Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಭೂಕಂಪನ ಆದಮೇಲೆ ಈ ಪಶ್ಚಾತ್ ಕಂಪನಗಳು ಅಂತ ಆಗ್ತವೆ, ಅಲ್ಲಿ ಇಲ್ಲಿ ಭೂಮಿ ನಡುಗ್ತಾನೆ ಇರುತ್ತೆ ಸಣ್ಣ ಪ್ರಮಾಣದಲ್ಲಿ. ಅದೇ ರೀತಿ ರೇವಣ್ಣವ್ರಿಗೆ ಬೇಲ್ ಸಿಕ್ಕಿದೆ ನಿಜ. ಬೇಲ್ ಸಿಕ್ಕ ಮೇಲೂ ಕೂಡ ಅವ್ರ ಮನಸ್ಸಿಗೆ ನೆಮ್ಮದಿ ಸಿಕ್ಕಿದೆ ಅಂತ ಅಂದ್ಕೋಬೇಡಿ. ಯಾಕಂದರೆ ಇನ್ನೂ ಕೂಡ SIT ಬಲವಾದಂಥ ಸಾಕ್ಷಿಗಳನ್ನು ಕಲೆ ಹಾಕಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಈ ಮುಖಾಂತರ ಬೇಲ್ ಕ್ಯಾನ್ಸಲ್ ಆಗಬೇಕು ಅಂತ ಪ್ರಯತ್ನವನ್ನು ಮಾಡ್ತಾ ಇದೆ. ಹೀಗಾಗಿ ರೇವಣ್ಣವ್ರಿಗೆ ಸಂಕಷ್ಟ ತಪ್ಪಿಲ್ಲ. ಮಹಿಳೆ ಕಿಡ್ನಾಪ್ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಿನ್ನೆ ಜಾಮೀನು ಸಿಕ್ಕಿದೆ. ಆದರೂ ಕೂಡ ರೇವಣ್ಣ ಇನ್ನೂ ಸಂಕಷ್ಟದಲ್ಲೇ ಇದ್ದಾರೆ. ಹೈಕೋರ್ಟ್ಗೆ SIT ಅರ್ಜಿ ಹಾಕುವಂಥ ಸಾಧ್ಯತೆಗಳಿದೆ. 42ನೇ ACMM court ಆದೇಶ ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುವಂಥ ಸಾಧ್ಯತೆಗಳಿದೆ. ರೇವಣ್ಣವ್ರ ವಿರುದ್ಧ ಪ್ರಬಲ ಸಾಕ್ಷ್ಯಗಳನ್ನು ಕಲೆ ಹಾಕುವಂಥ ಪ್ರಯತ್ನವನ್ನು SIT ಮಾಡ್ತಾ ಇದೆ. ಈ ಮುಖಾಂತರ ಈ ಕೇಸ್ ನಿಲ್ಲಬೇಕು, ಈ ಮುಖಾಂತರ ಈ ಬೇಲ್ ಏನು ಸಿಕ್ಕಿದೆ ಆ ಬೇಲ್ ಕ್ಯಾನ್ಸಲ್ ಆಗಬೇಕು ಅನ್ನುವಂಥ ಪ್ರಯತ್ನ. ಸಂತ್ರಸ್ತ ಮಹಿಳೆ ವಿಡಿಯೋ ಬಗ್ಗೆ ಸತ್ಯಾಸತ್ಯತೆಗಳೇನೇನು, ಸೊ ಇದೆಲ್ಲದರ ಬಗ್ಗೆನೂ ಕೂಡ ವಿವರಗಳನ್ನು ಕಲೆ ಹಾಕಬೇಕು. ಸಾಕಷ್ಟು ಸಾಕ್ಷ್ಯಾಧಾರಗಳನ್ನು ಇಟ್ಕೋಬೇಕು. ಸಾಕ್ಷ್ಯಾಧಾರಗಳನ್ನು ಇಟ್ಕೊಂಡೇನೆ ಹೈಕೋರ್ಟಿಗೆ ಹೋಗಬೇಕು. ಹೈಕೋರ್ಟಲ್ಲಿ ಬೇಲ್ ರದ್ದಾಗಬೇಕು. ಮತ್ತೆ ರೇವಣ್ಣವರಿಗೆ ಸಂಕಷ್ಟ ಶುರು ಆಗಬೇಕು. ಸೊ ಇದು ಪ್ರಯತ್ನ. ಹೀಗಾಗಿ ಸಾಕಷ್ಟು ಸಾಕ್ಷ್ಯಗಳನ್ನು ಕಲೆ ಹಾಕುವಂಥ ಪ್ರಯತ್ನವನ್ನು SIT ಮಾಡ್ತಾ ಇದೆ. ಇವೆಲ್ಲವೂ ಕೂಡ ಪ್ರಬಲ ಸಾಕ್ಷ್ಯಗಳಾಗಿರಬೇಕು. ಸುಮ್ಮ ಸುಮ್ಮನೆ ಏನೋ ಕಟರ ಪಟರ ಇಟ್ಕೊಂಡ್ರೆ ಅದು ಯಾವುದು ಕೂಡ ವರ್ಕೌಟ್ ಆಗಲ್ಲ, ನಿಲ್ಲಲ್ಲ ಅದು ಕೇಸು, ಮತ್ತೆ ಮುಖಭಂಗವೇ. ಹಾಗಾಗೇನು ಅಂತಂದರೆ ಪ್ರಬಲವಾದ ಸಾಕ್ಷಿಗಳನ್ನು ಇಟ್ಕೋಬೇಕು. ಈ ಮುಖಾಂತರ ಏನು ಅಂತಂದರೆ ಕೊಟ್ಟಿರುವಂಥ ಬೇಲ್ ಕ್ಯಾನ್ಸಲ್ ಆಗಬೇಕು. ಅಂತೂ ಇಂತೂ ರೇವಣ್ಣವರ ಮನಸ್ಸಿಗೆ ನೆಮ್ಮದಿ ಇಲ್ಲ. ಒಂದು ಕಡೆ ಮಗ ಎಲ್ಲಿದ್ದಾನೆ ಏನು ಅನ್ನುವಂಥದ್ದು ಗೊತ್ತಿಲ್ಲ, ಪತ್ತೆ ಇಲ್ಲ. ನಿನ್ನೆ ಈ ಮಾಜಿ ಮುಖ್ಯಮಂತ್ರಿಗಳು ಜೊತೆಗೆ ಅವರ ಚಿಕ್ಕಪ್ಪ ಕುಮಾರಸ್ವಾಮಿ ಪತ್ರಿಕಾಗೋಷ್ಠಿ ಮಾತಾಡುವಂಥ ಸಂದರ್ಭದಲ್ಲಿ ಏನು ಹೇಳಿದ್ರು ನೋಡಿದ್ವಿ ನಾವು. ಏನು ಹೇಳಿದ್ದು ಅಂತಂದರೆ, ಕೈ ಮುಗಿದು ಕೇಳ್ತಾ ಇದ್ದೀನಿ, ಇನ್ನಷ್ಟು ಗೌರವವನ್ನು ಹಾಳು ಮಾಡೋದು ಬೇಡ, ಬಂದು SITಗೆ ಶರಣಾಗಬೇಕು, ಎಲ್ಲಿದ್ದರೂ ಬರಬೇಕು, ಇದು ನಮ್ಮ ಮನವಿ ಅಂತ. ಸೊ ಇಷ್ಟಾದ ಮೇಲೂ ಕೂಡ ಪ್ರಜ್ವಲ್ ಈ ಕಡೆ ಬರುವಂಥ ಸಾಧ್ಯತೆಗಳು ತುಂಬ ತುಂಬ ಕಡಿಮೆ ಇದೆ. ಇವಾಗಂತೂ ಎಲ್ಲಿದ್ದಾರೆ ಏನು ಅನ್ನೋದು ಗೊತ್ತಿಲ್ಲ. ಲಂಡನ್ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ, ಆದರೆ ಅದಾದ ನಂತರದ ವಿವರಗಳು ಗೊತ್ತಿಲ್ಲ, ಮತ್ಯಾವುದು ಫ್ಲೈಟ್ ಗೀಟ್ ಬುಕ್ ಆಗಿಲ್ಲ. ಇಂಥ ಒಂದು ಸ್ಥಿತಿ ಇದೆ.
ಬನ್ನಿ, ಇದೆಲ್ಲದರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಪ್ರತಿನಿಧಿ, ಕ್ರೈಮ್ ಪ್ರತಿನಿಧಿ ರಾಜಪ್ಪ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ನಿಮ್ಮ ಜೊತೆ ನಾನು ಚರ್ಚೆ ಮಾಡ್ತೀನಿ, ಆದರೆ ಸಾಕಷ್ಟು ಮಾತಾಡಬೇಕು. ಇದೆಲ್ಲದರ ಜೊತೆಗೆ ಏನು ಅಂತಂದರೆ, ಈ ಫೋನ್ ಕದ್ದಾಲಿಕೆ ಕೂಡ ಆಗ್ತಾ ಇದೆಯಾ, ಇಂಥ ಒಂದು ಪ್ರಶ್ನೆಗಳು ಕೂಡ ಈಗ ಎದ್ದಿವೆ. ಅಂದರೆ ನಾಯಕರ ಫೋನ್ಗಳನ್ನು ಕದ್ದಾಲಿಸಲಾಗ್ತಾ ಇದೆ ಅನ್ನುವಂಥ ಮಾತುಗಳು ಇದಕ್ಕೆ ಸಂಬಂಧಪಟ್ಟಂಗೆ. ಬನ್ನಿ, ನಾಯಕರು ಏನು ಹೇಳಿದ್ದಾರೆ ನೋಡೋಣ.
ನಮ್ಮ ಫೋನೆಲ್ಲ ಟ್ರ್ಯಾಪ್ ಇದರಲ್ಲಿ ಇಟ್ಟವ್ರೆ, ಗೊತ್ತಿದೆ ನನಗೆ. ಸುಮಾರು 40 ಜನದ್ದು 45 ಜನದ್ದು ನನ್ನ ಸುತ್ತಮುತ್ತ ಇರ್ತಕ್ಕಂಥವ್ರು ಯಾರಿದ್ದಾರೆ ಅವರ ಎಲ್ಲರ ಫೋನು ಟ್ಯಾಪಿಂಗ್ ಆಗ್ತದೆ. ನನಗೆ ಎಲ್ಲ ಗೊತ್ತಿದೆ ವಿಷಯ. ಬಹುಶಃ ಇಷ್ಟದವ್ರ ಮಾಹಿತಿ ನನ್ನ ಫೋನ್ಗಳಲ್ಲಿ ಏನೇ ಚರ್ಚೆ ಮಾಡ್ತೀನಿ ಏನು ಎಲ್ಲೆಲ್ಲ ಅವ್ರ ಹತ್ರ ಮಾಹಿತಿ ಇರ್ತದೆ. ರೇವಣ್ಣ ಅವ್ರ ಫೋನು ಟ್ಯಾಪಲ್ಲೇ ಇದೆ. ಈ ಆಧುನಿಕ ಯುಗದಲ್ಲಿ ಏನು ಹೊಸ ಫೋನ್ ತಗೊಂಡ್ರು ಇನ್ನು 24 ಗಂಟೆಲಿ ಆ ಫೋನು ಟ್ಯಾಪ್ ಆಗ್ತದೆ.
ಯಾರೋ ಅಂತ ಮುಟ್ಟಾಳ್ ಕೆಲಸಕ್ಕೆ ನಮ್ಮ ಸರ್ಕಾರ ಹೋಗುದಿಲ್ಲ. ಅಂತ ಮುಟ್ಟಾಳ್ ಕೆಲಸಕ್ಕೆ ಕಾಂಗ್ರೆಸ್ ಸರ್ಕಾರ ಯಾವ ಟ್ಯಾಪು ಮಾಡೋಂಥ ಅವಶ್ಯಕತೆನೂ ಇಲ್ಲ. ಏನು ಅವ್ರೇನು ಇದ್ದ ಟೆರರಿಸ್ಟ್ಗಳಿಗಾದ್ರೆ ಪರ್ಮಿಷನ್ ತಗೊಂಡು ಮಾಡ್ತಾರೆ. ಅವರು ನಮ್ಮ ರಾಜ್ಯದ ನಾಯಕರುಗಳು, ಅವ್ರಿಗೆ ಯಾಕೆ ಟ್ಯಾಪ್ ಮಾಡಕ್ ಹೋಗ್ತಾರೆ? ಅಲ್ಲ, ಸುಳ್ಳು, ಸುಮ್ಮನೆ ಪ್ರಚಾರಕ್ಕೋಸ್ಕರ ಈಗ ಮಾತಾಡ್ತಾರೆ.
ಇನ್ನು ಈ DK Shivakumar ಜೈಲಲ್ಲಿದ್ದರಲ್ಲ, ಅಲ್ಲಿ ತನಕ ಹೋಗಿದೆ. ಈಗ ಜೈಲಲ್ಲಿದ್ದಂಥ ಸಂದರ್ಭದಲ್ಲಿ ನಾನು ಸಾಂತ್ವನ ಹೇಳಿದ್ದೆ ಅನ್ನುವಂಥ ಮಾತನ್ನು HD Kumaraswamy ಹೇಳಿದರು. ಅದಕ್ಕೂ ಕೂಡ DK Shivakumar ಅದನ್ನು ವಾಪಸ್ ಕೊಟ್ಟಿದ್ದಾರೆ. ನಿಮ್ಮ ಪರಿಸ್ಥಿತಿ ನೋಡಿದ್ರೆ ನನಗೆ ಅಯ್ಯೋ ಅನಿಸುತ್ತೆ ಅನ್ನುವಂಥ ಮಾತನ್ನು DK ಹೇಳಿದ್ದಾರೆ.
CD Shiva ಅವ್ರದ್ದು, CD Shiva ಯಾಕಂದ್ರೆ ನನ್ನ ಕಾಂಗ್ರೆಸ್ದವ್ರು ಹೇಳ್ತಾರೆ ಅದಕ್ಕೆ ಬ್ರದರ್ ಸ್ವಾಮಿ ಅಂತ, ಬ್ರದರ್ ಸ್ವಾಮಿ ಪೆನ್ ಡ್ರೈವ್ ಅಂತ ಹೇಳ್ತಾರೆ. ಇಲ್ಲಿ ಎಂಥದ್ದು ಬಂದಿದೆಯಲ್ಲ ಮತ್ತೊಂದು ಆಡಿಯೋ ಕ್ಲಿಪ್ಪಿಂಗು, ಯಾವ ಕಾಂಗ್ರೆಸ್ ನಾಯಕರು ಮುಂದೆ ಬರಲೇ ಇಲ್ಲ ಈಗ ಚರ್ಚೆ ಮಾಡೋದಕ್ಕೆ.
ನನಗೆ ಅದಕ್ಕೂ ಯಾವ ಥರದ ಸಂಬಂಧ ಇಲ್ಲ. ನನ್ನ ಹೆಸರು ಹೇಳ್ಕೊಳ್ಳಿಲ್ಲ ಅಂದರೆ, ನನ್ನ ಹೆಸರನ್ನ ಪ್ರಸ್ತಾವ ಮಾಡಲಿಲ್ಲ ಅಂದರೆ ಅವ್ರಿಗೆ ಯಾರಿಗೂ ನಿದ್ರೆ ಬರುವುದಿಲ್ಲ. ನನಗೆ ಅದಕ್ಕೆ ಅವಶ್ಯಕತೆ ಇಲ್ಲ. ನಾನು ಯಾವುದಕ್ಕೂ ಉತ್ತರ ಕೊಡುವಂಥ ಸಂದರ್ಭ ಇಲ್ಲ. ನನಗೂ ಅದಕ್ಕೂ ಸಂಬಂಧ ಇಲ್ಲ.
ಬಂದವರು ಯಾರು ಅನ್ನೋದು ಗೊತ್ತಿದೆ. ಕರ್ಕೊಂಡು ಬಂದು ಧೈರ್ಯವಾಗಿ ಹೇಳಿಸಿದ್ದೀವಲ್ಲ ಅಂತೇಳಿ ಮತ್ತೆ ಹೇಳಿದ್ದಾರಲ್ಲ ಅಂತಾರೆ. ಸೊ ಸಡನ್ನಾಗಿ ಗೊತ್ತಾಗ್ಬಿಡ್ತದೆ. ಹೇಳಿಸಿದ್ದೇವಲ್ಲ ಅಂದರೆ ನಮ್ಮ CD Shivu ಹೇಳಿಸಿರೋದಲ್ವ, ಆ ಪದ ಸರಿಯಾಗಲಿಲ್ಲ ಅಂತೇಳಿ ಮತ್ತೆ ಹಂಗೆ ಇನ್ ಕಂಟಿನ್ಯೂ ಟು ಹೇಳಿಸಿದ್ದಾರಲ್ಲ ಅಂತಾರೆ. ದೇವೇಗೌಡರು ಇನ್ನೂ ಆತ್ಮಹತ್ಯೆ ಮಾಡ್ಕೊಂಡಿಲ್ವಾ? ಶಿವಕುಮಾರ್ ಅವರೇ, ತಾವು ಜೈಲಲ್ಲಿದ್ದಿರಿ, ತಿಹಾರ್ ಜೈಲಲ್ಲಿ. ನೀವು ಜೈಲಲ್ಲಿದ್ದಾಗ ನಿಮಗೆ ಜನ್ಮ ಕೊಟ್ಟ ತಾಯಿ, ನಾನು ಅವತ್ತು ಹೋಗಿ ಆ ತಾಯಿಗೆ ಸಾಂತ್ವನ ಹೇಳಿ ಬಂದೆ. ದೊಡ್ಡ ಸ್ವಾತಂತ್ರ್ಯ ಹೋರಾಟ ತಂದು ಈ ರಾಜ್ಯದ ಅಭಿವೃದ್ಧಿಗೋಸ್ಕರ ಹೋದ್ರ ತಿಹಾರ್ ಜೈಲಿಗೆ? ಅಲ್ಲಿಗೂ ಬಂದೆ, ನಿಮ್ಮನ್ನು ನೋಡಿ ಬಂದು ಭೇಟಿ ಮಾಡಿದೆ. ನಾನು ಭೇಟಿ ಮಾಡಿದ 2-3 ದಿವಸ ಆದಮೇಲೆ ಹೊರಗಡೆ ಬಂದ್ರಿ. ಸಿದ್ದರಾಮಯ್ಯನವರೇ, ಒಂದು ಮಾತು ಹೇಳ್ತೇನೆ, ನಮ್ಮ ಪಕ್ಷದಲ್ಲಿದ್ದಾಗ ನನ್ನ ತಾಯಿಯ ಕೈ ಅನ್ನ ತಿಂದು ಬೆಳೆದಿದ್ದೀರಿ.
ಆ ತಾಯಿ ನೋವೇನು ಅನ್ನೋದು ಗೊತ್ತಿದೆ ನನಗೆ. ಪ್ರಾಮಾಣಿಕವಾದ ಜವಾಬ್ದಾರಿಯನ್ನು ನಿರ್ವಹಿಸ್ತೀನಿ ಅಂತಕ್ಕಂಥದ್ದು ನಿಮ್ಮಲ್ಲಿದ್ದರೆ ಎಲ್ಲಿಂದ ತನಿಖೆ ಪ್ರಾರಂಭ ಆಗಬೇಕಿದು? ಮೊದಲು 14 ವರ್ಷ ಏನು ಡ್ರೈವರ್ ಆಗಿದ್ದೇನೆ ಅಂತಕ್ಕಂಥದ್ದನ್ನು ಹೇಳ್ಕೊಂಡಿದ್ದಾನಲ್ಲ, ಇವತ್ತಿನವರೆಗೆ ಅವನ ಬಗ್ಗೆ ಏನಾದರೂ ಯಾವ ಮಟ್ಟದ ತನಿಖೆ ಮಾಡೋನು ಪ್ರಾರಂಭ ಮಾಡಿದ್ರಿ? ಆ ಪ್ರಜ್ವಲ್ ರೇವಣ್ಣನ ಡ್ರೈವರ್ ಆಗಿ 14 ವರ್ಷದಿಂದ 13 ವರ್ಷದಿಂದ ನನಗೆ ಗೊತ್ತಿಲ್ಲ, ನಾನು ಮುಖನ ಈ ಕ್ಷಣದವರೆಗೂ ನೋಡಿಲ್ಲ ಆ ಡ್ರೈವರ್ನ. ದೇವೇಗೌಡರು ಕುಟುಂಬ ಮುಗಿಸೋದಕ್ಕೋಸ್ಕರವೇ ಮಾಡಿದ್ದ ಸಾಧನೆ ತಾನೇ ಇದು. ಇದರಿಂದ ಏನು ಸಿಕ್ತು ನಿಮಗೆ? ಈ ಕುಟುಂಬಗಳ ಬಗ್ಗೆ ಇವತ್ತು ರಜಾ ಹಾಕೋದಕ್ಕೆ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಹೆಣ್ಣುಮಕ್ಕಳು, ನಾವು ಯಾವುದೋ ಈ ಸಿಲ್ಕ್ ಬಟ್ಟೆ ಕಟ್ಟೆ ಒಳಗೆ ಸಿಕ್ಬಿಟ್ಟಿದ್ದೀವಿ ಅಂತೇಳಿ ಎಲ್ಲಿ ನಮ್ಮ ಮೇಲೆ ಅನುಮಾನ ಪಡ್ತಾರೋ ಅಂತ ರಜಾ ಹಾಕೋದಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಈ ರೀತಿ ಎಲ್ಲ ಆರ್ಟಿಕಲ್ ಇದೆ ಇಲ್ಲಿ.
ಡಿ.ಕೆ. ಶಿವಕುಮಾರ್ ಅವ್ರು ಜೈಲಿಗೆ ಹೋದಾಗ ನಾನು ಸಾಂತ್ವನ ಮಾಡಿದ್ದೆ. ಇವತ್ತು ನನ್ನ ತಂದೆಗೆ ಅವ್ರು ಇಷ್ಟೆಲ್ಲ ಮಾತನಾಡ್ತಿದ್ದಾರೆ ಅನ್ನುವಂಥದ್ದು.
ನಾವು ಯಾರ ಬಗ್ಗೆನೂ ಮಾತಾಡಲಿಲ್ಲ. ನಾನೇ ನನಗೆ ಸಾರಿ, ಪಾಪ ಅವ್ರ ಪರಿಸ್ಥಿತಿ ನೋಡಿ ನನಗೆ ಅಯ್ಯೋ ಆಗ್ತಾ ಇದೆ ಅಂತ ಹೇಳ್ತಾ ಇದ್ನಲ್ಲ, ನಾನು ಆವತ್ತು ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ, ನಾನು ಮುಂದಕ್ಕೂ ಹೇಳ್ತೀನಿ ನಾನು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.